ಹ್ಞೂ ಈಗ ಅಭ್ಯಾಸ ಎಂಟು ಪಾಯಿಂಟ್ ಮೂರದಾಗ ಒಂದು ಲೆಕ್ಕ ಐತಿ ಆರನೇದು. ಎ ಬಿ ಸಿಗಳು ತ್ರಿಭುಜ ಎ ಬಿ ಸಿಯ ಒಳಕೋನಗಳಾದರೆ sine of B plus C by two is equal to cos of A by two ಎಂದು ತೋರಿಸಿ ಅಂತ ಹೇಳಿದ್ದಾರೆ. ಅಂದ್ರೆ ಸಾಧಿಸಿ ತೋರಿಸಿ ಅಂತ ಕೇಳ್ತಾರೆ. ಸೊ ಇದನ್ನು ಸಾಧಿಸ್ಬೇಕಾಗಿತ್ತು ನಾವು. ಸೊ ನಾವು ಕ್ವಶನ್ ಯಾವತ್ತು ಫಲ ಲಕ್ಷ ಕೊಟ್ಟು ನೋಡ್ಕೊಳ್ಳೋದು. ಈ sine of B plus C by two ಐತಿ ಮತ್ತು ಎ ಬೈ ಟು ಐತಿ. ಅಂದ್ರೆ ಏನು ಇವು ಕೋನಗಳು, ಎ ಬಿ ಸಿ ನೀವು ಕೋನಗಳು. ಅವರೊಂದು ಕಂಡೀಷನ್ ಕೊಟ್ಟಿದ್ದಾರೆ. ಎ ಬಿ ಸಿ ಈ ಮೂರು ಕೋನಗಳು ಏನದಪ್ಪ ಅಂತಂದ್ರೆ ಒಂದು ತ್ರಿಭುಜದ ಎ ಬಿ ಸಿ ಅಂತ ಒಳ ಕೋನಗಳಾಗಿದಾವೆ. ಸೊ ಒಂದು ತ್ರಿಭುಜನ ತೆಗೆದುಕೊಂಡಿದ್ದಪ್ಪ ಅಂತಂದ್ರೆ ತ್ರಿಭುಜ ಒಂದು ಕೋನ ಎ ಐತಿ, ಒಂದು ಕೋನ ಬಿ ಐತಿ, ಇನ್ನೊಂದು ಕೋನ ಎಟ್ಟೈತಿ ಸಿ ಐತಿ. ಅಳತೆಗಳು ಗೊತ್ತಿಲ್ಲ ನಮಗೆ, ಒಟ್ಟು ಒಂದು ಕೋನ ಎ ಬಿ ಸಿ. ನಮಗೆ ಒಂದು ನಿಯಮ ಗೊತ್ತೈತಿ, ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು ಇರ್ತೈತಿ ಯಾವತ್ತು ಒಂದುನೂರ ಎಂಬತ್ತು ಡಿಗ್ರಿ ಇರ್ತದೆ. ಆ ಕಂಡೀಷನ್ ನಾವು ತಗೋದು. ಸೊ ತ್ರಿಭುಜದ ಒಳಕೋನಗಳ ಮೊತ್ತ ಅಂದ್ರೆ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to ಎಷ್ಟು ಒಂದುನೂರ ಎಂಬತ್ತು ಡಿಗ್ರಿ, ಹೌದಾ? ಸೊ ಇಲ್ಲಿ ಮತ್ತೆ ನಾವು ಸಾಧನೆ ಕಡೆ ನೋಡಿದರೆ ಭಾಗಿಲೆ ಎರಡು ಮಾಡಿದಾರೆ, ಹೌದಾ? ಸೊ ಇದನ್ನೇನು ಮಾಡೋನು, ಭಾಗಿಸೋನು. ಎರಡ್ಲೇನು ಮಾಡೋನು, ಭಾಗಿಸೋನು. ಭಾಗಿಸ್ಕೊಳ್ಳಿ ಏನಾಗೈತದು, A plus B plus C ಭಾಗಿಲೆ ಎರಡು. ಸೊ ಇದು ಒಂದುನೂರ ಎಂಬತ್ತು ಡಿಗ್ರಿ ಭಾಗಿಲೆ ಎರಡು, ಹೌದಾ? ಇನ್ನೇನು ಉಳಿತೈತಿ ಇಲ್ಲಿ, ಇದು ಎರಡು ಅನ್ನೋದು ಎರಡು ಪ್ರತಿಯೊಂದಕ್ಕೂ ಭಾಗಿಸ್ಬೇಕು ನಾವು. ಇದೇನು ಉಳಿತು, ಎ ಭಾಗಿಲೆ ಎರಡು ಪ್ಲಸ್ ಬಿ ಭಾಗಿಲೆ ಎರಡು ಪ್ಲಸ್ ಸಿ ಭಾಗಿಲೆ ಎರಡು. ಸೊ ಇಲ್ಲಿ ನಾವು ಭಾಗಾಕಾರ ಮಾಡಿದರೆ ಎರಡು ಒಂದ್ಲೆ ಎರಡು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಸೊನ್ನೆಲೆ ಸೊನ್ನೆ. ಸೊ ಎಷ್ಟು ಉಳಿತಿಲ್ಲಿ, ತೊಂಬತ್ತು ಡಿಗ್ರಿ. ಸೊ ಹಿಂಗೆ ಬಿಡಿಸಿಕೊಳ್ಳಿ ಮತ್ತು ನಾವು ಇಲ್ಲಿ ಲಕ್ಷ ಕೊಟ್ಟು ನೋಡೋದಿಲ್ಲ. ಇಲ್ಲಿ ನೋಡ್ರಿ, ಬಿ ಪ್ಲಸ್ ಸಿ ಭಾಗಿಲೆ ಟು ಅಂದರೆ ಬಿ ಪ್ಲಸ್ ಇದ್ದದ್ದ ಒಂದು ಕಡೆ ಇಟ್ಟಿದ್ದಾರೆ, ಎ ಬೈ ಟು ಒಂದು ಕಡೆ ಐತಿ. ಹಾಗಾದ್ರೆ ಏನು ಮಾಡೋಣ, ಎ ಬೈ ಟು ಏನು ಮಾಡೋಣ, ಅಚ್ಚ ಕಡೆ ಕಳ್ಸೋನು, ಬಿ ಪ್ಲಸ್ ಸಿ ಅಷ್ಟೇ ಕಡೆ ಉಳಿಸ್ಕೊನು. ಸೊ ಏನು ಉಳಿತೈತಿ ಇಲ್ಲಿ, ಬಿ ಭಾಗಿಲೆ ಎರಡು ಪ್ಲಸ್ ಸಿ ಭಾಗಿಲೆ ಎರಡು ಈಕ್ವಲ್ ಟು ತೊಂಬತ್ತು ಡಿಗ್ರಿ. ಆ ಕಡೆ ಹೋದ್ರೆ ಏನಾಯ್ತದು, ಮೈನಸ್ ಆಯಿತು ಎ ಭಾಗಿಲೆ ಎರಡು, ಹೌದಾ? ಸೊ ಇದನ್ನ ನಾವು ಲಸವನ್ನು ತೆಗೆದುಕೊಂಡಾಗ ಛೇದ ಎರಡು ಇದ್ದಪ್ಪ ಸೇಮ್ ಇದ್ದಪ್ಪ ಅಂತಂದ್ರೆ ಏನು ಮಾಡಬೇಕು, ಅಂಶವನ್ನು ಕೂಡಿಸ್ಬೇಕು. ಮೊದಲೇ ಹೇಳಿದ್ದೇನೆ. ಸೊ ಅಂಶದ ಕೂಡಿಸಿದಾಗ ಬಿ ಪ್ಲಸ್ ಸಿ ಭಾಗಿಲೆ ಎಷ್ಟು ಬರ್ತೈತಿ, ಎರಡು ಬರ್ತೈತಿ. ಅಂಶ ಛೇದ ಇದಕ್ಕಿದ್ದಂಗೆ ಇಟ್ಬಿಡ್ಬೇಕು. ಸೊ ಇಲ್ಲಿ ಇದು ಇದಕ್ಕಿದ್ದಂಗೆ ಇಡೋಣ, ninety degree minus A by two. So ಅಲ್ಲಿ ನೋಡ್ರಿ, ಮತ್ತೆ ಸಾಧನೆ ಕಡೆ ನೋಡ್ರಿ, ಸೇಮ್ ಬಂದೈತಿ B plus C by two, ಇಲ್ಲಿ ಎ ಬೈ ಟು ಬಂದೈತಿ. ಸೊ ಇದಕ್ಕೇನು ಹಚ್ಚಿದಾರೆ ಇಲ್ಲಿ, ಸೈನ್ ಹಚ್ಚಿದಾರೆ, ಹೌದಾ? ಸೊ ಎರಡೂ ಕಡೆ ಏನು ಮಾಡೋಣ ನಾವು, ಸೈನನ್ನು ಹಚ್ಚೋಣ. ಸೊ ಎರಡೂ ಕಡೆಗೆ ಸೈನ್ ಬಳಸಿದಾಗ ಅಥವಾ ಹಚ್ಚಿದಾಗ ಹಚ್ಚೋದು sine bracket of B plus C by two. ಇದಕ್ಕೂ ಸೈನ್ ಹಚ್ಬೇಕು ನಾವು, ಇದೆಲ್ಲದಕ್ಕೂ ಸೈನ್ ಹಚ್ಬೇಕು. So sine bracket of ninety eight degree minus A by two. So ನೋಡ್ರಲ್ಲಿ ನಮ್ಮಲ್ಲಿ ಎಲ್ ಎಚ್ ಎಸ್ ಅಂತ ಸಿಕ್ಕೈತ್ರಿ, sine of B plus C by two, sine of B plus C by two. ಇದೇನಾಗೈತಿ cos A by two ಬಂದೈತಿ. ಇಲ್ಲೇನೈತಿ sine ninety degree minus A by two. So ಮೊನ್ನೆ ಒಂದು ಸೂತ್ರ ಹೇಳಿದೆ ನಿಮ್ಮನ್ನ, ಏನು ಸೂತ್ರಪ್ಪ ಅದು? Sine of ninety minus theta is equal to ಏನ? Cos theta. Sine of ninety minus theta ಏನು? Cos theta. ಈ ಸೂತ್ರ ಬಾಪಟಾಕ ಹೇಳಿದೆ. ಸೊ ಇದೇನು ಮಾಡೋಣ ಇಲ್ಲಿ ಅಪ್ಲೈ ಮಾಡೋಣ. ಇದು ನೋಡ್ರಿ, sine of ninety minus theta. So theta ಜಾಗದಾಗ ಏನೈತಿ? ಎ ಬೈ ಟು ಐತಿ, ಹೌದಾ? ಸೊ ಇದನ್ನು ಯಾವ ರೂಪದಾಗ ಬರಿಬೋದು ನಾವೀಗ? ಕಾಸ್ ತೀಟಾ, ಹೌದಾ? ತೀಟಾ ಅಂದ್ರೆ ಏನು? A by two. So ಈ ಸೂತ್ರ ಏನೈತಿ ಇಲ್ಲ ಅಪ್ಲೈ ಆಯಿತು. ಇದು ಎಲ್ ಎಚ್ ಎಸ್ ಇದ್ದಕ್ಕಿದ್ದಂಗೆ sine of B plus C by two is equal to cos of A by two. So ಇಲ್ಲಿ ಏನಾಯ್ತು ನಮ್ಮದಲ್ಲಿ ಉತ್ತರ ಮುಗೀತು. ಆದ್ದರಿಂದ sine of B plus C by two is equal to cos of A plus A by two ಎಂದು ತೋರಿಸಲಾಗಿದೆ.